ಈ ರೇಷ್ಮೆ ಕೃಷಿ ಅನ್ನೋದು ಒಂದು ಇದು ಹಿಂದಿನ ದಿನಗಳಲ್ಲಿ ಇದ್ದಂಥ ಸಮಸ್ಯೆಗಳು. ನಾವು ಯಾಕೆಂದ್ರೆ ನಾನು ಗೋಪಾಲ್ಪುರ ದನಗಳಲ್ಲಿ ಸುಮಾರು ಮೂರುವರೆ ವರ್ಷ ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಗೋಪಾಲ್ಪುರ ಗ್ರಾಮ ಪಂಚಾಯತಿ, ದನಗಳಿ ಗ್ರಾಮ ಪಂಚಾಯತಿ ಕೂಲಿ ಇಲ್ಲೇ ಬಂದ್ಬಿಡುತ್ತೆ. ಇನ್ನು ಸಾಮಗ್ರಿ ವೆಚ್ಚ ಏನೋ ಅದನ್ನ ಆ, ಏನು ಇಲಾಖೆಯವರು ಹೇಳ್ಕೊಡ್ತಾರೆ, ಅದು ಕೂಡ ಸಪ್ರೇಟಾಗಿ ಬರೋದ್ರಿಂದ ಇದು ಅತ್ಯಂತ ನಮ್ಮ ನಮ್ಮ ಭಾಗದಲ್ಲಿ ಎಲ್ಲೂ ನಾನು ಅಷ್ಟೊಂದು ನೋಡಿಲ್ಲ. ಅತಿ ಹೆಚ್ಚಾಗಿ ಬಳಸ್ಕೊಂಡ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಲಾಭವನ್ನು ಗಳಿಸ್ಬೋದು ಅಂತ ಹೇಳ್ತಾ ನನಗೆ ಶ್ರೀಕಂಠ ಮೂರ್ತಿ ಅಂತ ಅವರು ಭಾಳ ಪರಿಚಿತ ನಮಗೆ. ಅವ್ರು ಏನಾದ್ರು ಬಂದ್ರೆ ನಮ್ಮ ಅವ್ರ ಪಾಪ ಅಲ್ಲಿ ಬಂದು ಅಲ್ಲಿ ರೇಷ್ಮೆ ಎಲ್ಲಿ ಬೆಳೀತಾರೆ ಅವ್ರ ಮನೆಗಳ ಹತ್ರ ಹೋಗಿ ಸಲಹೆಗಳು ಕೊಟ್ಕೊಂಡು ಅಲ್ಲೇ ಊಟ ಮಾಡ್ಕೊ ಬರ್ತಿದ್ರು. ಮಧ್ಯಾಹ್ನ ಟೈಮ್ ಸರ್ ಊಟ ಆಯ್ತಾ ಅಂದ್ರೆ ಇಲ್ಲೇ ರೈತರ ಜಮೀನಲ್ಲೇ ಊಟ ಮಾಡ್ತಾ ಅಂತ ಅಂತ ಅಧಿಕಾರಿಗಳನ್ನು ನಾನು ನೋಡಿದ್ವಿ. ಯಾಕಂದ್ರೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲಾ ಉಪನಿರ್ದೇಶಕರಾದಂಥ ನಾಗೇಂದ್ರ ಪ್ರಸಾದ್ ಸರ್ ಅವರೇ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಂಜುಳ ಅವರೇ, ಅದೇ ನಮ್ಮ ಸಹಾಯಕ ನಿರ್ದೇಶಕರಾದಂಥ ಮಹೇಶ್ ಮಹೇಶ್ ಕುಮಾರ್ ಅವರೇ, ಮಹದೇಶ್ ಅವರೇ, ಮುಖ್ಯವಾಗಿ ಈ ಒಂದು ಉಪಾಧ್ಯಕ್ಷರಾದಂಥ ಮತ್ತು ನಮ್ಮೂರ ಪಕ್ಕದವರೇ ಆದಂಥ ಖುಷಿ ಆಯಿತು ಚನ್ನವೀರಪ್ಪ ಅವರೇ ನೋಡಿದ್ದೆ, ಇವರು ನ್ಯೂಸ್ ಸೆಟ್ ಹಾಕೊಳ್ಳಿ. ಅದೇ ರೀತಿ ನಮ್ಮ ಶಿವಣ್ಣ ಅವರೇ ಮತ್ತು ಈ ಇಲಾಖೆಯ ತಾಂತ್ರಿಕ ಕುದುರೆ ಸೆಟ್ರ ತಾಂತ್ರಿಕ ಎಲ್ಲ ಸಹಾಯಕರು ಮತ್ತು ಮುಖ್ಯವಾಗಿ ರೇಷ್ಮೆ ಬೆಳೆಯತಕ್ಕಂಥ ನಮ್ಮ ರೈತ ಬಾಂಧವರೇ, ಈ ರೇಷ್ಮೆ ಕೃಷಿ ಅನ್ನೋದು ಒಂದು ಇದು ಹಿಂದಿನ ದಿನಗಳಲ್ಲಿ ಇದ್ದಂಥ ಸಮಸ್ಯೆಗಳು. ನಾವು ಯಾಕೆಂದ್ರೆ ನಾನು ಗೋಪಾಲ್ಪುರ ದನಗಳಲ್ಲಿ ಸುಮಾರು ಮೂರುವರೆ ವರ್ಷ ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಗೋಪಾಲ್ಪುರ ಗ್ರಾಮ ಪಂಚಾಯತಿ, ದನಗಳಿ ಗ್ರಾಮ ಪಂಚಾಯತಿ ಅಲ್ಲಿ ಶ್ರೀಕಂಠಪ್ಪ ಅಂತ ಬರೋರು ನಮಗೆ ಪಾಪ ಭಾಳ ಚಿರಪರಿಚಿತರು ಸರ್. ಅವ್ರು ಭಾಳ ಆಕ್ಟಿವ್ ಆಗಿ ಕೆಲಸ ಮಾಡೋರು, ರೈತರ ಜಮೀನಿಗೆ ಹೋಗೋರು. ಯಾಕಂದ್ರೆ ನಾವುಗಳು ಈ ರೇಷ್ಮೆ ಶ್ರೀಕಂಠ ಮೂರ್ತಿ ಅಂತ ಅವರು ಭಾಳ ಪರಿಚಿತ ನಮಗೆ. ಅವ್ರು ಏನಾದ್ರು ಬಂದ್ರೆ ನಮ್ಮ ಅವ್ರ ಪಾಪ ಅಲ್ಲಿ ಬಂದು ಅಲ್ಲಿ ರೇಷ್ಮೆ ಎಲ್ಲಿ ಬೆಳೀತಾರೆ ಅವ್ರ ಮನೆಗಳ ಹತ್ರ ಹೋಗಿ ಸಲಹೆಗಳು ಕೊಟ್ಕೊಂಡು ಅಲ್ಲೇ ಊಟ ಮಾಡ್ಕೊ ಬರ್ತಿದ್ರು. ಮಧ್ಯಾಹ್ನ ಟೈಮ್ ಸರ್ ಊಟ ಆಯ್ತಾ ಅಂದ್ರೆ ಇಲ್ಲೇ ರೈತರ ಜಮೀನಲ್ಲೇ ಊಟ ಮಾಡ್ತಾ ಅಂತ ಅಂತ ಅಧಿಕಾರಿಗಳನ್ನು ನಾನು ನೋಡಿದ್ವಿ. ಯಾಕಂದ್ರೆ ಭಾಳ ನಮ್ಮಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ ಅದ್ರಡಿ ಕೆಲಸ ಮಾಡ್ಬೇಕಾದ್ರೆ ಅವರು ನಮಗೆ ಈ ರೇಷ್ಮೆ ಇಲಾಖೆಯವರು ಭಾಳ ಇದು. ಮತ್ತು ನಮ್ಮ ನವೀನ್ ಕುಮಾರ್ ಅಷ್ಟೇ ಇಲ್ಲೇ ಬಂದ್ಮೇಲೆ ಅವರು ಸುಮಾರು ಸಲ ನಮ್ಮ ಕೆ ಡಿ ಪಿ ಮೀಟಿಂಗ್ಗಳಲ್ಲಿ ಮತ್ತು ಸಾ ಗ್ರಾಮ ಸಭೆಗಳಲ್ಲಿ ಬಂದು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಈ ರೇಷ್ಮೆ ಕೃಷಿ ಇತ್ತೀಚಿನ ದಿನಗಳಲ್ಲಿ ಭಾಳ ಒಂದು ಉತ್ತಮವಾದಂಥ ಕೃಷಿ ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕೆಂದ್ರೆ ಹಿಂದೆ ಇದ್ದಂಥ ಕಠಿಣ ಸ್ಥಳದಲ್ಲಿ ಒಂದಷ್ಟು ಭಾಳ ಕಠಿಣ ಕಟ್ಟುನಿಟ್ಟಾಗಿ ಮಾಡ್ಬೇಕಾಯ್ತು. ಆ, ಏನಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಅವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡು ಅದೇನೋ ಮಾಡಿ ಮನೆಗೆ ಹೋಗಿಲ್ಲ ಏನಾರ ಭಾಳ ಕಟ್ಟುಪಾಡುಗಳಿದ್ದವು.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿ, ನಮ್ಮ ಗುರುಸ್ವಾಮಿ ಅಂದ್ಬಿಟ್ಟು ನಮ್ಮ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗೋಪಾಲ್ಪುರದವರು, ಮತ್ತೆ ಅವರು ಕೂಡ ರಾಜಕೀಯದಲ್ಲಿ ಗುರುತಿಸ್ಕೊಂಡ್ರು, ಅವರು ಮಾಡ್ತಿದ್ರು. ಅವ್ರ ಮನೆ ಹತ್ರ ಹೋಯ್ತಿದ್ದೆ ನಾನು. ಇತ್ತೀಚೆಗೆ ಆವಾಗ ಗೊತ್ತಾಯ್ತು, ಈ ನೀವು ಬೆಳೀತಿಲ್ಲ ಸರ್ ಅಂತ. ಸರ್, ಇದ್ರಲ್ಲಿ ಒಳ್ಳೆ ಲಾಭ ಇದೆ ಸರ್, ಸುಮ್ಮನೆ ಏನು ಮಾಡಿ ನೋಡಿ, ಕಡ್ಡಿ ಹಾಗಾದ್ರೆ ಎಲ್ಲ ಕಟ್ ಮಾಡ್ತೀವಿ, ಕಡ್ಡಿ ಕಟ್ ಮಾಡ್ಬಿಟ್ಟು ಅಲ್ಲಿ ಹಾಕೋದು. ಅವು ನೋಡ್ಕೊಂಡು ಅವರೆಲ್ಲ ಹೊಸ ಒಂದು ಮನೆಗಳನ್ನ ಕಟ್ಸ್ಕೊಂಡು, ಆಮೇಲೆ ಇನ್ನೇನು ಅಂದ್ರೆ ಮುಖ್ಯವಾಗಿ ಗ್ರಾಮ ಪಂಚಾಯತಿಂದ ಒಂದು ಇವರು ರೇಷ್ಮೆ ಇಲಾಖೆಯಿಂದ ಇಷ್ಟಡಿ ಇಷ್ಟಡಿ ಅಂತ ಒಂದು ದೃಢೀಕರಣ ತಗೊಂಡು ಮನೆಗಳು ಕೊಡ್ತಿದ್ರು, ಮೂರು ಲಕ್ಷ, ಎರಡೂವರೆ ಲಕ್ಷ. ಹಾಗಾಗಿ ಒಂದು ಸ್ವಲ್ಪ ನಾವು ಅಲ್ಲಿ ಹತ್ರಕ್ಕೆ ಹೋದಾಗ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಲಿ ಟ್ರಂಚಿಂಗ್ ಮಂಚಿಂಗು, ಬೆಳೆ ಮತ್ತು ನಾಟಿ ಮಾಡ್ತಕ್ಕಂಥದ್ದು, ಈಗ ಹಲವಾರು ಕಾರ್ಯಕ್ರಮಗಳಲ್ಲಿ ಮ- ಮ- ಸರ್ಕಾರದಿಂದ ಈಗ ಹೇಳಿದ್ರು ಸರ್, ಎಷ್ಟೆಷ್ಟು ಈಗ ಪ- ಅವು ಸಬ್ ಸೆಂಟ್ರ್ಗಳನ್ನೇ ಮಾಡಿದ್ದೀನಿ ಅಂದ್ರೆ ದಾರಿಪುರ ಆ, ಅತಿ ಹೆಚ್ಚಾಗಿ ಬೆಳೆಯೋದು ನಾನು ನೋಡಿದಾಗ ನಮ್ಮ ಜೈಪುರ ಹೋಬಳಿಯವರು, ಮೈಸೂರು ತಾಲೂಕಲ್ಲಿ. ಈ ಟಾರ್ಗೆಟ್ನು ಕೂಡ ಕೊಡ್ತಿದ್ರು. ನಾನು ಎಡಿ ಸಹಾಯಕ ನಿರ್ದೇಶಕನಾಗಿ ಗ್ರಾಮೀಣ ಉದ್ಯೋಗ ಖಾತ್ರಿಲಿ ಒಂದು ಹತ್ತು ತಿಂಗಳು ಕೆಲಸ ಮಾಡಿದೆ. ಆವಾಗ ನಮ್ಮ ಯಾರೋ ಲೇಡಿ ಬರ್ತಿದ್ರು ನಮಗೆ. ಆವಾಗಲೂ ಕೂಡ ನಾವು ನೋಡ್ಬೇಕಾದ್ರೆ ನಮ್ಮ ಟಾರ್ಗೆಟ್ ಓರಿಯೆಂಟೆಡ್ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ನಿಮಗೆಲ್ಲ ತಿಳಿದಿರ್ಬೋದು. ಬಟ್ ನಮ್ಮ ಭಾಗದಲ್ಲಿ ನಾನು ಅದನ್ನ ಹೇಳ್ತಾನೆ, ನಾ ಇಲ್ವಾಲ್ದಲ್ಲಿದ್ದಾಗ ನಮ್ಮ ಆ, ಈರಪ್ಪನ ಕೊಪ್ಪಳವ್ರು ಮಾಡಿದ್ರು, ಅವ್ರ ತೋಟಕ್ಕೆ ಹೋಗಿದ್ದೆ ನಾನು. ಆ, ನಿಜವಾಗ್ಲೂ ಒಂದು ಅತ್ಯುತ್ತಮವಾದಂಥ ನವೀನ ರೀತಿ ಅಂದ್ರೆ ಒಳ್ಳೆ ಹಣಕಾಸಿನ ಇವತ್ತಿನ ಎಷ್ಟು ಒಂದು ಕೆ ಜಿಗೆ ಬಹಳ ದುಡ್ಡಿದೆ ಮತ್ತು ಮಾರ್ಕೆಟ್ಗಳಿವೆ ನಿಯರ್ ಬೈ. ಮೊದ್ಲಿನಂಗೆ ಎಲ್ಲೋ ತಗೊಂಡು ನಾವು ನೋಡ್ತಿದ್ದೋ, ಬೆಳ್ಕೊಂಡು ಹೋಗಿ ಎಷ್ಟೋ ದೂರದಲ್ಲಿ ಹೋಗಿ ಮಾರಾಟ ಮಾಡ್ಬೇಕಾಯ್ತು ರಾಮನಗರ. ಆಗ ಇವಾಗೆಲ್ಲ ನಿಯರ್ ಬೈ ಇದೆ. ಮತ್ತೆ ಇವ್ರು ಹೇಳ್ದಂಗೆ ಸಬ್ ಸೆಂಟರ್ಗಳು ಮಾಡಿದ್ದಾರೆ. ಏನೇನ್ ಬೇಕು ಇವರೇ ಬಂದು ಹೇಳ್ಕೊಡ್ತಾರೆ, ಇಂತಿಂಥದ್ದು ಔಷಧಿ ಇಂತಿಂಥ ಟೈಮ್ಗೆ ಹಾಕ್ಬೇಕು, ಇಂತಿಂಥದ್ದು ಮಾಡ್ಬೇಕು ಅನ್ನೋದ್ರಿಂದ. ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗದಲ್ಲಿ ವೈಯಕ್ತಿಕವಾಗಿ ಈಗ ನಮ್ಮಲ್ಲಿ ಬಹಳ ಸ್ಟ್ರಿಕ್ಟ್
ಇದು ಹೊಡಿಬೇಕಾದ್ರೆ ಗ್ಲಾಸ್ ಹಾಕೊಳ್ಳಿ, ಮಾಸ್ಕ್ ಇಂಪಾರ್ಟೆಂಟು. ಆರೋಗ್ಯ ಹಾಳಾದರೆ ಯಾರೂ ಆಗಲ್ಲ, ಅದಕ್ಕೆ ಹೇಳ್ತಾ ಇರೋದು. ನೋಡಿ ನೋಡಿ, ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೂರು ಮೊಟ್ಟೆಗೆ ಎಷ್ಟಾಗುತ್ತೆ ಅಂತ. ನಾಲ್ಕನೇ ಜ್ವರದಿಂದ ಎದ್ದಾಗ ಒಂದು ಕೆ ಜಿ ಇನ್ನೂರು ಗ್ರಾಮು ನಾನು ನೂರು ಮೊಟ್ಟೆಗೆ, ಓಕೆನಾ? ಬನ್ನಿ ಇವಾಗ ಅಪ್ಲೈ ಮಾಡೋಣ.
ಮಾಡ್ಬಿಟ್ಟಿದ್ದಾರೆ ಬಿಡಿ. ಆದ್ರೆ ವೈಯಕ್ತಿಕ ಕಾಮಗಾರಿಗಳಿಗೆ ಯಾವುದೇ ರೀತಿಯ ಎನ್ ಎಂ ಎಸ್ ಅಲ್ಲಿ ಜಿ ಪಿ ಎಸ್ ಮಾಡೋದಲ್ಲಿ, ನಾವು ಈಗ ಸಮೂಹ ಕಾಮಗಾರಿಗಳು, ಚರಂಡಿಗಳು, ಈ ಕಾಂಪೌಂಡ್ ಕಟ್ಬೇಕಾದ್ರೆ, ರಸ್ತೆ ಮಾಡ್ಬೇಕಾದ್ರೆ ಈ ನಮ್ಮಲ್ಲಿ N M M S app ಅಂತ ಮಾಡಿ ಬೆಳಿಗ್ಗೆ ಮತ್ತು ಸಂಜೆ ನಾವು ಜಿ ಪಿ ಎಸ್ ಮಾಡ್ತಕ್ಕಂಥ ಕೆಲಸ ಇದೆ. ಅವರೇ ಯಾರು ನಮ್ಮಲ್ಲಿ ಜಾಬ್ ಕಾರ್ಡ್ ಹೋಲ್ಡರ್ಸ್ ಇರ್ತಾರೆ, ಅವರೇ ಬಂದಿರ್ಬೇಕು. ಅವ್ರಿಗೆ ಆಮೇಲೆ ಇ ಕೆ ವೈ ಸಿ ಅಂತ ಮಾಡ್ಬಿಟ್ಟವ್ರು. ಈಗ ಅದು ಬೆಳಿಗ್ಗೆ ಕಣ್ಣನ್ನ ಬಂದು ಇದು ಮಾಡಿದ್ರೆ ಅವ್ರು ಓಪನ್ ಆಗೋದು, ಅಟೆಂಡೆನ್ಸ್ ಬರ್ತಕ್ಕಂಥದ್ದು. ತಿರ್ಗಾ ಸಂಜೆ ಆ ಕೆಲಸ ಕಡಿಮೆ, ಭಾಳ ಕಷ್ಟ ಆಗಿದೆ ನಮ್ಮಲ್ಲಿ. ಈಗ ನಿಮ್ಗೆ ಗೊತ್ತಿರ್ಬೋದು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗದಲ್ಲಿ ಒಂದು ದಿನಕ್ಕೆ ಮುನ್ನೂರ ಎಪ್ಪತ್ತ ರೂಪಾಯಿಗಳನ್ನ ಕೂಲಿ ಕೊಡ್ತಕ್ಕಂಥದ್ದು, ಸಮಾನವಾಗಿ ಹೆಣ್ಣು ಮತ್ತು ಗಂಡಿಗೆ ಸಮಾನವಾಗಿ ಮುನ್ನೂರ ಎಪ್ಪತ್ತು ರೂಪಾಯಿನ ಕೂಲಿ ಕೊಡ್ತಾರೆ. ಅದ್ರ ಅಡಿಲಿ ನೀವು ನಿಜವಾಗ್ಲೂ ನಮ್ಮಲ್ಲೇ ಹೆಚ್ಚೆಚ್ಚಾಗಿ ನಮ್ಮ ಛತ್ರದಲ್ಲಿ, ಯಾಕಂದ್ರೆ ಇವರು ಕ್ಷೇತ್ರೋತ್ಸವನ ಬಂದು ನವೀನ್ ಕುಮಾರ್ ಕೇಳ್ಕೊಂಡ್ರು, ಸರ್ ಹಿಂಗೆ ಮಾಡೋಣ ಅಲ್ಲೆಲ್ಲ ಮಾಡೋಣ ಸರ್, ಇಲ್ಲ ನಮ್ಮಲ್ಲೇ ಮಾಡಿ ಸ್ವಲ್ಪ ನಮ್ಮಲ್ಲೂ ಬ ಯಾಕಂದ್ರೆ ಸಾಕಷ್ಟು ರೈತರುಗಳು ನಮ್ಮಲ್ಲಿ ಮ್ಯಾಕ್ಸಿಮಮ್ ಜಮೀನು ಉಳಿತಕ್ಕಂಥದ್ದು ಈಗ ನಮ್ಮ ಛತ್ರ ಕಡೆ ಈ ಕಡೆ ನೆನ್ಕೊಂಡಿದ್ರಿ. ಇಲ್ವಲ್ಲ ಇನ್ನು ಮಹಾನಗರ ಪಾಲಿಕೆ ಘೋಷಣೆ ಆಯ್ತು ನಿನ್ನೆಯಿಂದ, ಇನ್ನು ಅದಕ್ಕೂ ಕೂಡ ಕೂಲಿ ರೇಟು ಜಮೀನು ರೇಟ್ಗಳು ಜಾಸ್ತಿ ಆಗೋ ಸಂಭವ ಇರೋದ್ರಿಂದ ಇತ್ತೀಚೆಗೆ ನಾವು ನೋಡಿದಾಗ ಮ್ಯಾಕ್ಸಿಮಮ್ ನಮ್ಮಲ್ಲೆಲ್ಲ ತೋಟಗಾರಿಕೆ ಬೆಳೆಗಳು ಸರ್. ಇಲ್ಲೆಲ್ಲ ಮಾವು ಮ್ಯಾಕ್ಸಿಮಮ್ ತೆಂಗು ಎಲ್ಲೋದ್ರೂ ನಾವು ಫೀಲ್ಡ್ ವಿಸಿಟ್ ಮಾಡಿದಾಗ ನೋಡ್ತೀವಿ. ಅದನ್ನ ಇದೊಂದು ಬೆಳೆನ ನೀವು ಬೆಳೆದ್ರೆ ನಿಜವಾಗ್ಲೂ ಒಂದು ಅದ್ಭುತ ಅತ್ಯದ್ಭುತವಾಗಿ ಲಾಭನ ಗಳಿಸ್ಬೋದು. ಯಾಕಂದ್ರೆ ನಾವು ನಾವು ಸೆಟ್ನಾಕ್ನಲ್ಲಿ ನೋಡ್ತಾ ಇರ್ತೀವಿ, ಹೋಗ್ಬೇಕಾದ್ರೆ ನಾನು ಗೋಪಾಲ್ಪುರಕ್ಕೆ ಇವ್ರನ್ನ ಮಾತಾಡ್ಸ್ಕೊಂಡು ಹೋಯ್ತಿದ್ದೆ, ಅಲ್ಲಿ ಅದ್ಭುತವಾಗಿ ಬೆಳೀತಾ ಇದ್ದಾರೆ. ನಿಜವಾಗ್ಲೂ ಒಂದು ಉತ್ತಮ ಕೃಷಿ. ಮತ್ತು ನಮ್ಮಲ್ಲಿ ನರೇಗಾ ಯೋಜನೆಯಲ್ಲಿ ಕೊಡ್ತಾಗ ಇವರು ಟ್ರಂಚಿಂಗ್ ಮಂಚಿಂಗು ನಾಟಿ ಬೆಳೆ ಇವಕ್ಕೆಲ್ಲ ಕೊಡ್ತಾರೆ. ಈಗಲೂ ಕೂಡ ನರ್ಸರಿ ಮಾಡ್ತಕ್ಕಂಥದ್ದು ಇಷ್ಟು ದುಡ್ಡು ಸಪ್ಲೈ ಸಾಮಗ್ರಿ ವೆಚ್ಚ ಅಂತಾನೆ ಬೇರೆ ಕೊಡ್ತಾರೆ ಸ ಅಲ್ವಾ ಸರ್? ಮತ್ತೆ ಇನ್ನು ಪ್ರತಿದಿನ ಏನು ಇದು ಮಾಡ್ತೀರಾ ಅಷ್ಟಕ್ಕೆ ಪ್ರತಿ ಒಂದು ಕುಟುಂಬಕ್ಕೆ ನೂರು ಮಾನವ ದಿನಗಳನ್ನ ಕೊಡ್ತೀವಿ. ಇವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ನೂರು ಮಾನವ ದಿನಗಳು ಅಂದ್ರೆ ಮೂವತ್ತೇಳು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ. ನೀವು ಇದನ್ನ ಜೊತೆಗೆ ಮಾಡ್ತಕ್ಕಂಥ ಕೆಲಸವನ್ನ ಅದನ್ನ ನೀವು ಯಾರ ಕೂಲಿ ತರ್ಕೊಂಡು ಏನೋ ಕರ್ಕೊಂಡು ಕೆಲಸ ಮಾಡಿಸೋದ್ರ ಜೊತೆಗೆ ಕೂಲಿ ದರನೂ ಕೂಡ ನೀವು ಆನ್ಲೈನಲ್ಲಿ ಏಳು ದಿನಕ್ಕೆ ಇವತ್ತಿಂದ ಮೊದಲಿನಂಗಾದ್ರೆ ಇಪ್ಪತ್ತು ದಿನ ಎರಡು ತಿಂಗಳು ಮೂರು ತಿಂಗಳು ಆಯ್ತಿತ್ತು ಎನ್ ಎಮ್ ಆರ್ ಕೂಲಿ ಬರ್ಬೇಕಾದ್ರೆ. ಆದ್ರೆ ಇವಾಗ ಅದನ್ನ ಅದನ್ನು ಏಳು ದಿನದಲ್ಲಿ ನಾವು ಎನ್ ಎಮ್ ಆರ್ ತೆಗೆದು ಹದಿನೈದು ದಿನದೊಳಗೆ ಕೂಲಿ ಪಾವತಿ ಮಾಡಬೇಕಾಗಿರೋದ್ರಿಂದ ಅದು ಅತ್ಯಂತ ಅತ್ಯುಪಯುಕ್ತವಾಗಿದೆ. ಈಗ ಆಲ್ರೆಡಿ ನಾವು ವಾರ್ಡ್ ಸಭೆ ಗ್ರಾಮ ಸಭೆ ಮಾಡಿದ್ವಿ, ನಾವು ಕೂಡ ಕ್ರಿಯೋಜನೆ ಮಾಡ್ತಾ ಇದೀವಿ. ಇಲ್ಲಿಂದ ಇನ್ನೂ ಸರ್ ಮಾತಾಡ್ತಾರೆ, ಸುಮಾರು ಜನ ಮಾತಾಡ್ತಾರೆ ನಮ್ಮ ಇಲಾಖೆ ಸಂಬಂಧಪಟ್ಟಂಗೆ. ಹಾಗಾಗಿ ಇದೊಂದು ಅತ್ಯುತ್ತಮವಾದಂಥ ಕೃಷಿ ಅನ್ನೋದ್ಕಂಡ ವಾಣಿಜ್ಯ ಕೃಷಿ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಇದು ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಬಹಳ ಇತ್ತೀಚೆಗೆ ಇವರೆಲ್ಲ ಬೆಳೆದು ಒಳ್ಳೆ ರೇಟನ್ನ ಕಂಡ್ಕೊಂಡಿರೋದನ್ನು ನೋಡಿದೀವಿ. ಮತ್ತೆ ಅಲ್ಲಲ್ಲೇ ಉಪಕೇಂದ್ರಗಳನ್ನ ಮಾಡಿ ಇವಾಗ ಎಲ್ಲಿ ನಿಮ್ಗೆ ಸಲಕರಣೆಗಳೆಲ್ಲ ನೀವು ದೂರ ದೂರ ಹೋಗ್ಬೇಕಾಯ್ತು, ಏನೂ ಇಲ್ಲ. ಇವಾಗ ಅಲ್ಲೇ ಸಿಗೋದ್ರಿಂದ ಇಲ್ಲೇ ಇವ್ರ ಜೊತೆಲೇ ನಿಮ್ಗೆ ತೋಟ ನಿಮ್ಮ ಜಮೀನುಗಳು ಬಂದು ಸಲಹೆ ಕೊಡ್ತಾ ಇರೋದ್ರಿಂದ ಇದೊಂದು ಅತ್ಯುತ್ತಮವಾದಂಥ ಲಾಭವನ್ನು ಗಳಿಸ್ತಕ್ಕಂಥ ಒಂದು ಯೋಜನೆ. ನಿಜವಾಗ್ಲೂ ಎಲ್ಲ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಈಗ ಕ್ರಿಯೋಜನೆ ಮಾಡ್ತಾ ಇದೀವಿ ನಾವು. ಅದೇ ಐದನೇ ತಾರೀಕೊಳಗೆ ಕ್ರಿಯೋಜನೆ ಕೊಡ್ಬೇಕು ಸರ್. ಯಾರಾದ್ರೂ ರೈತರುಗಳು ಮಾಡ್ಕೊಳ್ಳೋರಿದ್ರೆ ದಯಮಾಡಿ ಅವರ ಕಾಮ ಹೆಸರುಗಳನ್ನ ಕೊಟ್ರೆ ನಾವು ಸೇರಿಸಿ ಆ ಕ್ರಿಯೋಜನೆ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಇದು ಒಂದು ಎರಡು ರೀತಿನೂ ತಗೋಬೋದು. ಇಲ್ಲಿ ಒಂದು ಸಸಿಗಳನ್ನ ಅವರೇ ತೋರಿಸ್ಕೊಡ್ತಾರೆ, ಅವರೇ ಹೇಳ್ಕೊಡೋ ಇರೋದ್ರಿಂದ, ಮತ್ತೆ ನಮ್ಮಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರದಲ್ಲಿ ಕೂಲಿನೂ ಕೂಡ ತಗೊಳ್ಳೋದ್ರಿಂದ ನೀವು ಏನೇ ಕೆಲಸ ಮಾಡಿಸಿದ್ರೆ ಆ ಕೂಲಿ ಇಲ್ಲೇ ಬಂದ್ಬಿಡುತ್ತೆ. ಇನ್ನು ಸಾಮಗ್ರಿ ವೆಚ್ಚ ಏನೋ ಅದನ್ನ ಏನು ಇಲಾಖೆಯವರು ಹೇಳ್ಕೊಡ್ತಾರೆ ಅದು ಕೂಡ ಸಪ್ರೇಟಾಗಿ ಬರೋದ್ರಿಂದ ಇದು ಅತ್ಯಂತ ನಮ್ಮ ನಮ್ಮ ಭಾಗದಲ್ಲಿ ಎಲ್ಲೂ ನಾನು ಅಷ್ಟೊಂದು ನೋಡಿಲ್ಲ. ಅತಿ ಹೆಚ್ಚಾಗಿ ಬಳಸ್ಕೊಂಡ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಲಾಭವನ್ನು ಗಳಿಸ್ಬೋದು ಅಂತ ಹೇಳ್ತಾ ನನಗೆ ಈ ಒಂದು ಸಭೆಯಲ್ಲಿ ಎರಡು ಮಾತನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.